ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ಇಂದಿನ ತರಗತಿಗೆ ಸ್ವಾಗತ. ಇಂದು ನಾವು 7ನೇ ತರಗತಿಯ 6ನೇ ಪದ್ಯಭಾಗವಾಗಿರುವಂತಹ ಬಿಡುಗಡೆಯ ಹಾಡು ಅನ್ನುವಂತಹ ಪದ್ಯಭಾಗದ ಸಾರಾಂಶವನ್ನು, ಕವಿಗಳ ಪರಿಚಯವನ್ನು ಹಾಗೂ ಪದಗಳ ಶಬ್ದಾರ್ಥವನ್ನು ನೋಡ್ಕೊಂಡು ಬರೋಣ. ಈ ಪದ್ಯ ಯಾವಾಗ ರಚನೆ ಆಗಿದ್ದಪ್ಪ ಅಂತಂದ್ರೆ, ಸ್ವಾತಂತ್ರ್ಯ ಸಿಗೋಕ್ಕಿಂತ ಮುಂಚೆ ಸ್ವಾತಂತ್ರ್ಯ ನಮ್ಮ ಭಾರತೀಯರಿಗೆ ಕೊಡಿಸ್ಲೇಬೇಕನ್ನುವಂತಹ ಉದ್ದೇಶದಿಂದ ಬರೆದಿರುವಂಥ ಒಂದು ಹಾಡು. ಪಂಜರದೊಳಗಿರ್ತಕ್ಕಂತಹ ಹಕ್ಕಿ ಯಾವ ರೀತಿಯಾಗಿ ಅದಕ್ಕೆ ನಾವು ಆಹಾರವನ್ನು ಕೊಡ್ತೀವಿ ಅಂದ್ರೆ ಕಾಳು ಕಡಿಗಳನ್ನು ಕೊಡ್ತೀವಿ, ಆಮೇಲೆ ಅದಕ್ಕೆ ಬೇಕಾಗಿರುವಂತಹ ನೀರನ್ನು ಒದಗಿಸ್ತೀವಿ. ಆದ್ರೆ ಬಂಧನದೊಳಗೆ ನಾವು ಇಟ್ಬಿಟ್ಟಿರ್ತೀವಿ. ಹೀಗಾಗಿ ಅದಕ್ಕೆ ನಾವು ಏನೇ ಸೌಕರ್ಯಗಳನ್ನು ಕೊಟ್ಟರು ಕೂಡ, ಸವಲತ್ತುಗಳನ್ನು ಕೊಟ್ಟರು ಕೂಡ ಅದೇನಾಗಿಬಿಡತ್ತ, ಪಂಜರದೊಳಗಿರುವಂಥ ಹಕ್ಕಿ ಹೊರಗೆ ಹಾರಲಿಕ್ಕೆ ಆಗಲ್ಲ. ಆ ಪಕ್ಷಿ ಯಾವಾಗಿದ್ರು ಆಕಾಶದೆತ್ತರಕ್ಕೆ ಯಾರ ಏನದ ತೊಂದರೆ ಇಲ್ಲದನ್ನು ಸ್ವಚ್ಛಂದವಾಗಿ ಹಾರಾಡ್ಬೇಕದ. ಅಂತಹ ಹಾಡು ಹಕ್ಕಿ ಏನಾಗಬೇಕು, ಅದು ಒಂದು ವೇಳೆ ಏನಾದ್ರು ಬಂಧನದೊಳಗಿಟ್ರೆ ಅದ್ರ ಪರಿಸ್ಥಿತಿ ಯಾವ ರೀತಿ ಇರ್ತೈತಿ, ಹಂಗೆ ನಮ್ಮ ಭಾರತೀಯರ ಮನಸ್ಥಿತಿ ಆಗಿರ್ಬೋದು, ಪರಿಸ್ಥಿತಿ ಆಗಿರ್ಬೋದು ಸ್ವಾತಂತ್ರ್ಯ ಸಿಗೋಕ್ಕಿಂತ ಮುಂಚೆ ಇತ್ತು ಅನ್ನೋದ್ರ ಬಗ್ಗೆ ಈ ಹಾಡಿನ ಮುಖಾಂತರ ಕವಿಗಳು ಇಲ್ಲಿ ಹೇಳ್ತಾರ. ಅಂತಂದ್ರೆ ತಕ್ಕಡಿಯನ್ನು ಹಿಡ್ಕೊಂಡು ನಮ್ಮ ಭಾರತ ದೇಶಕ್ಕೆ ವ್ಯಾಪಾರಕ್ಕೆ ಅಂತ ಬಂದಿರುವಂತಹ ಬ್ರಿಟಿಷರು ನಮ್ಮಲ್ಲಿರುವಂತಹ ಸಣ್ಣ ಪುಟ್ಟ ಜಗಳಗಳನ್ನು ಅರಿತುಕೊಂಡು ಅವ್ರು ಏನು ಮಾಡಿದ್ರು, ಅಂತಕಲ ಅಂದ್ರೆ ರಾಜರಾಜರುಗಳ ನಡುವೆ ತಂದಿಟ್ಟು ಅಂತಕಲವನ್ನು ಹಚ್ಚಿ ಅದನ್ನೇ ಅವರು ತಮ್ಮ ತಮ್ಮ ಲಾಭಕ್ಕಾಗಿ ಉಪಯೋಗಿಸ್ಕೊಂಡ್ರು. ಅಂದ್ರೆ ಅವ್ರು ಏನು ಮಾಡಿದ್ರು, ನಮ್ಮಲ್ಲೇನೆ ರಾಜರಾಜಗಳ ನಡುವೆ ಜಗಳವನ್ನು ಹಚ್ಚುವುದರ ಮುಖಾಂತರ ತಮಗೆ ಬೇಕಾಗಿರುವಂತಹ ಕಾಯ್ದೆ ಕಾನೂನುಗಳನ್ನ ಜಾರಿಗೆ ತಂದರು. ಈಸ್ಟ್ ಇಂಡಿಯಾ ಕಂಪನಿಯ ಮುಖಾಂತರ ತಮ್ಗೆ ಬೇಕಾಗಿರುವಂಥ ಸೌಕರ್ಯಗಳನ್ನೆಲ್ಲವನ್ನು ಒದಗಿಸ್ಕೊಂಡ್ರು. ತಾವು ಹೇಳಿದಂಗೆ ಆಗಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ನಮ್ಮಲ್ಲಿರುವಂತಹ ಸ್ವಾತಂತ್ರ್ಯವನ್ನು ಕಿತ್ಕೊಂಡು ಅವರು ರಾಜರಾಗಿ ಮೆರ್ತಾ ಇದ್ರು. ಹೀಗಾಗಿ ಆಗ ನಮ್ಮ ಭಾರತೀಯರ ಮನಸ್ಥಿತಿ ಹೆಂಗಾಗಿತ್ತು, ಒಂದು ಪಂಜರದೊಳಗಿರುವಂತಹ ಹಕ್ಕಿ ಯಾವ ರೀತಿ ಒದ್ದಾಡ್ತಿತ್ತಲ್ಲ ಹಂಗ ನಮ್ಮ ಭಾರತೀಯರ ಮನಸ್ಥಿತಿ ಇತ್ತು ಎಂಬುದ್ರ ಬಗ್ಗೆ ಈ ಪಾಠ ಹೇಳ್ತೈತಿ. ಹೀಗಾಗಿ ನಾವು ಬಂಧನವನ್ನು ಬಿಟ್ಟರೆ ಸಾಕು, ಬಂದ್ರೆ ಸೆರೆಮನೆಯನ್ನು ನಾವು ತೆಗೆದ್ರೆ ಅದೇನು ಬಂಧನದೊಳಗಿರ್ತಕ್ಕಂತಹ ಪಕ್ಷಿ ಎಷ್ಟು ಚೆನ್ನಾಗಿ ಸ್ವಚ್ಛಂದವಾಗಿ ಹಾರಾಡ್ತೈತಲ್ಲ ಆಕಾಶದ ಎತ್ತರಕ್ಕೆ, ಆ ರೀತಿ ನಮಗೆ ಸ್ವಾತಂತ್ರ್ಯ ಸಿಕ್ಕರೆ ನಮ್ಮ ಭಾರತೀಯರ ಮನಸ್ಥಿತಿ ಹೆಂಗಿರ್ತೈತೆ ಎಂಬುದ್ರ ಬಗ್ಗೆ ಈ ಪಾಠ ಐತಿ. ಬನ್ನಿ ಮಕ್ಕಳೇ, ನಾವೇನು ಮಾಡೋಣ, ಈ ಪಾಠದ ಪದದ ಅರ್ಥವನ್ನ, ಆ ಪದ್ಯದ ಅರ್ಥವನ್ನ, ಪದಗಳ ಶಬ್ದಾರ್ಥವನ್ನ ಹಾಗೂ ಕವಿಗಳ ಪರಿಚಯ ನೋಡ್ಕೊಂಡು ಬರೋಣ ಬನ್ನಿ. 7ನೇ ತರಗತಿಯ 6ನೆಯ ಪದ್ಯ ಬಿಡುಗಡೆಯ ಹಾಡು, ಮುದೇನೂರು ಸಂಗಣ್ಣ. ಈ ಪದ್ಯದ ಲೇಖಕರು ಯಾರಪ್ಪ, ಕವಿ ಯಾರಪ್ಪ ಅಂದ್ರೆ ಮುದೇನೂರು ಸಂಗಣ್ಣ ಅವರು. ಇವರ ಕವಿ ಪರಿಚಯ ನೋಡ್ಕೊಂಡು ಬರೋಣ. ಕೃತಿಕಾರರ ಪರಿಚಯ. ಮುದೇನೂರು ಸಂಗಣ್ಣ. ಸಂಗಣ್ಣನವರು ಬಳ್ಳಾರಿ ಜಿಲ್ಲೆಗೆ ಸೇರಿದ ಹರಪನಹಳ್ಳಿ ತಾಲೂಕಿನ ಚಿಗಟೇರಿಯಲ್ಲಿ ದೊಡ್ಡ ವ್ಯಾಪಾರಿ ಹಾಗೂ ಜಮೀನ್ದಾರಿ ಕುಟುಂಬದಲ್ಲಿ 17 ಮಾರ್ಚ್ 1927ರಲ್ಲಿ ಜನಿಸಿದರು. ಬಾಲ್ಯದಿಂದಲೂ ಇವರಿಗೆ ಸಂಗೀತ, ನಾಟಕದಲ್ಲಿ ಬಹಳ ಆಸಕ್ತಿ. ಹೀಗಾಗಿ ಇವರಿಗೆ ಶಿವರಾಮ್ ಕಾರಂತ್, ಕೆ.ವಿ. ಸುಬ್ಬಣ್ಣನವರ ಜೊತೆ ಗೆಳೆತನವಿತ್ತು. ವ್ಯವಸಾಯ ಕೃಷಿಕರಾಗಿದ್ದರೂ ಸಹ ಸಾಹಿತ್ಯ ಕೃಷಿ ಮಾಡಿದ್ದಾರೆ. ಇವರ ಪ್ರಮುಖ ಕೃತಿಗಳು ನವಿಲು ಕುಣಿದಾವ, ಬಾಳ ಭಿಕ್ಷುಕ, ಚಿತ್ರಪಟ, ರಾಮಾಯಣ ಮೊದಲಾದ ನಾಟಕಗಳು, ಜನಪದ ಮುಕ್ತಕಗಳು, ಆ ಅಜ್ಜ ಈ ಮೊಮ್ಮಗ, ಗೊಂದಲಿಗ ದೇವೇಂದ್ರಪ್ಪನ ಹಾಡುಗಳು, ಚಿಗಟೇರಿ ಪದಕೋಶ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಇವರಿಗೆ ದೊರಕಿವೆ. ನೋಡಿ, ಮುದೇನೂರು ಸಂಗಣ್ಣನವರು ನಮ್ಮ ಬಳ್ಳಾರಿ ಜಿಲ್ಲೆಗೆ ಸೇರಿದ ಹರಪನಹಳ್ಳಿ ತಾಲೂಕಿನ ಚಿಗಟೇರಿ ಅನ್ನುವಂತಹ ಒಂದು ಕುಟುಂಬದಲ್ಲಿ ಇವರು ಜನಿಸಿದರು. ಚಿಗಟೇರಿ ಅನ್ನುವಂಥ ಒಂದು ಊರಿನಲ್ಲಿ ಜನಿಸ್ತಾರ. ಇವರು ದೊಡ್ಡ ವ್ಯಾಪಾರಿ ಮತ್ತು ಜಮೀನ್ದಾರಿ ಇರುವಂತಹ ಒಂದು ದೊಡ್ಡ ಕುಟುಂಬದಲ್ಲಿ ಇವರ ಜನ್ಮ ಆಗತ್ತ. ಅಂದ್ರೆ ಇವ್ರು ಹುಟ್ಟುತ್ತಾರ. ಇವರು ಹುಟ್ಟಿದ ಯಾವಪ್ಪ ಅಂದ್ರ ಮಾರ್ಚ್ 17ನೇ ತಾರೀಕು 1927ರಲ್ಲಿ ಇವರ ಜನನವಾಗತ್ತ. ಇವರು ಬಾಲ್ಯದಿಂದಲೇ ಇವರಿಗೆ ಆಸಕ್ತಿ ಇರುವಂತಹ, ಯಾವುದ್ರ ಬಗ್ಗೆ ಹೆಚ್ಚಾಗಿ ಆಸಕ್ತಿ ಇದೆ, ನಾಟಕದಲ್ಲಿ ಮತ್ತು ಸಂಗೀತದಲ್ಲಿ ತುಂಬಾ ಆಸಕ್ತಿಯನ್ನು ಉಳ್ಳವರಾಗಿದ್ರು. ಹೀಗಾಗಿ ಇವರಿಗೆ ಶಿವರಾಮ್ ಕಾರಂತ್ ಮತ್ತು ಕೆ.ವಿ. ಸುಬ್ಬಣ್ಣವರ ಜೊತೆ ಇವರ ಗೆಳೆತನವನ್ನ ಮಾಡಿದ್ರು. ಇವರು ಮೂಲತಃ ಕೃಷಿಕರಾಗಿದ್ರೂ ಕೂಡ ಇವರು ಸಾಹಿತ್ಯದಲ್ಲಿ ಹಲವಾರು ಕೃತಿಗಳನ್ನ ರಚನೆ ಮಾಡೋದ್ರ ಮುಖಾಂತರ ಹಲವಾರು ಇವರು ಕೃಷಿ ಸಂಪಾದನೆ ಮಾಡಿದಾರೆ ಅಂತ ಹೇಳ್ತಾರ. ನವಿಲು ಕುಣಿದಾವ, ಬಾಳ ಭಿಕ್ಷುಕ ಸೇರಿದಂತೆ ಹಲವಾರು ನಾಟಕಗಳನ್ನ ರಚನೆ ಮಾಡಿದಾರ. ಆಮೇಲೆ ಜನಪದ ಮುಕ್ತಕಗಳು, ಆ ಅಜ್ಜ ಈ ಮೊಮ್ಮಗ ಸೇರಿದಂತೆ ಹಲವಾರು ಕೃತಿಗಳನ್ನ ಕೂಡ ಇವರು ರಚನೆಯನ್ನ ಮಾಡಿದಾರ. ಇವರಿಗೆ ಇವರ ಸಾಹಿತ್ಯಕ್ಕೆ ಸಾಕಷ್ಟು ಏನಾಗೈತಿ, ಪ್ರಶಸ್ತಿಗಳು ಕೂಡ ಇವರಿಗೆ ಬಂದವ. ಯಾವ್ಯಾವಪ್ಪ ಅಂದ್ರೆ ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಕೂಡ ಇವರಿಗೆ ಬಂದವ. ಪದಗಳ ಅರ್ಥವನ್ನು ನೋಡೋಣ. ಹಂಗು ಅಂದ್ರ ಋಣ, ಆಶ್ರಯ. ಪಂಜರ ಅಂದ್ರ ಪಕ್ಷಿಗಳ ಬೋನು. ಬಾನಾಡಿ ಅಂದ್ರ ಪಕ್ಷಿ. ವಿಹರಿಸು ಅಂದ್ರ ಸಂಚರಿಸುವುದು. ಹರ್ಷ ಅಂದ್ರ ಹಿಗ್ಗು, ಸಂತೋಷ. ಸೊಕ್ಕೆ ಅಂದ್ರ ಗರ್ವ, ಜಂಬ. ಕೊಳೆಗೊಂಡು ಅಂದ್ರ ಮಾಲಿನ್ಯಗೊಂಡು, ತೃಪ್ತಿಗೊಂಡು. ತಣಿಸು ಅಂದ್ರ ತಂಪಾಗಿಸು, ತೃಪ್ತಿಗೊಳಿಸು. ವಸನ ಅಂದ್ರ ವಸ್ತ್ರ ಅಥವಾ ಬಟ್ಟೆ ಅಂತ ಹೇಳ್ತೀವಿ. ಹದ್ದು ಅಂದ್ರ ಎಲ್ಲೆ, ಗಡಿ. ಕನಲು ಅಂದ್ರ ಕೋಪಗೊಳ್ಳು, ಸಿಟ್ಟಾಗು. ಕೆಂಗಿಡಿ ಅಂದ್ರ ಉರಿ ಬೆಂಕಿ, ಕೆಂಪಾದ ಬೆಂಕಿ. ಸದರೇರು ಅಂದ್ರ ಅಂಗಳ ಸೇರು. ಬಂಧ ಮುಕ್ತವಾಗು. ಸೆರೆ ಅಂದ್ರ ಬಂಧನ. ಅಡಗು ಅಂದ್ರ ಕಾಣದಂತಾಗು. ಕಾರಿರುಳು ಅಂದ್ರ ದಟ್ಟವಾದ ಕತ್ತಲೆ. ಪಣ ಅಂದ್ರ ಒತ್ತೆ ಇಡು. ತೊಲಗು ಅಂದ್ರ ಬಿಟ್ಟು ಹೋಗು ಅಥವಾ ಹೊರಟು ಹೋಗು ಅಂತ ಅರ್ಥ. ಗುಡಿ ಅಂದ್ರ ಬಾವುಟ, ಕೇತನ. ಒಕ್ಕರಲು ಅಂದ್ರ ಒಗ್ಗಟ್ಟು, ಒಂದೇ ಧ್ವನಿಯಾಗು ಅಂತ ಅರ್ಥ. ಮಕ್ಕಳೇ ಬನ್ನಿ ಪ್ರವೇಶವನ್ನು ನೋಡೋಣ.
ಆರನೇ ಪದ್ಯ ಬಿಡುಗಡೆಯ ಹಾಡು, ಮುದೇನೂರು ಸಂಗಣ್ಣ. ಪ್ರವೇಶವನ್ನು ನೋಡೋಣ. ಸ್ವಾತಂತ್ರ್ಯ ಪ್ರತಿಯೊಬ್ಬರ ಜನ್ಮಸಿದ್ಧ ಹಕ್ಕು. ಸ್ವಾತಂತ್ರ್ಯವಿಲ್ಲದ ಬದುಕು ನರಕಕ್ಕೆ ಸಮಾನವಾದದ್ದು. ಇದು ಕೇವಲ ಮನುಕುಲಕ್ಕೆ ಮಾತ್ರ ಸೀಮಿತವಾದುದಲ್ಲ, ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿಗೂ ಅನ್ವಯವಾಗುತ್ತದೆ. ನೋಡಿ, ಸ್ವಾತಂತ್ರ್ಯ ಅಂದ್ರೆ ನಮ್ಮ ಜನ್ಮಸಿದ್ಧ ಹಕ್ಕದು ಸ್ವಾತಂತ್ರ್ಯ. ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯ ಇರಲೇಬೇಕು. ಒಂದು ವೇಳೆ ಆ ವ್ಯಕ್ತಿಗೆ ಸ್ವಾತಂತ್ರ್ಯ ಇಲ್ಲದೆ ಹೋದ್ರೆ ಆತ ಬದುಕಲಿಕ್ಕೇನು ಕೂಡ ತುಂಬ ಕಷ್ಟ ಸಾಧ್ಯವಾಗ್ತತಿ. ಸ್ವಾತಂತ್ರ್ಯವಿಲ್ಲದ ಬದುಕು ನರಕಕ್ಕೆ ಸಮಾನ. ನೋಡ್ರಿ, ಹೇಳಿದ್ನಲ್ಲ ನಾನು, ಆ ಸ್ವಾತಂತ್ರ್ಯ ಇಲ್ಲದೆ ಇದ್ರ ಆ ವ್ಯಕ್ತಿ ಒಂದು ಹನಿ ನೀರು ಕುಡ್ಲಿಕ್ಕೂ ಒದ್ದಾಡ್ಬೇಕಾಗತ್ತೆ, ಅಂತ ಪರಿಸ್ಥಿತಿ ಬರುತ್ತೆ. ಇದು ಕೇವಲ ಮನುಕುಲಕ್ಕೆ ಮಾತ್ರ ಸೀಮಿತವಾದದ್ದಲ್ಲ, ಅಂದ್ರೆ ನಮ್ಮ ಮನುಷ್ಯ ಧರ್ಮಕ್ಕೆ ಮಾತ್ರ ಇದು ಸೀಮಿತವಾಗಿದ್ದಲ್ಲ, ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು ಕೂಡ ಇದೇನಾಕೈತಿ, ಅನ್ವಯವಾಗ್ತೈತಿ. ಪಂಜರದ ಪಕ್ಷಿ ಕೇವಲ ಸಾಂಕೇತಿಕ ರೂಪವಾಗಿದ್ದು, ನೋಡ್ರಿ, ರೂಪಕವಾಗಿದ್ದು ಪಂಜರದ ಪಕ್ಷಿ ಅನ್ನೋದು ಕೇವಲ ಸಾಂಕೇತಿಕ ಮಾತ್ರ ಇಲ್ಲಾಗೈತಿ. ಇದು ಸ್ವಾತಂತ್ರ್ಯ ವಿಹೀನರ ಬದುಕಿನ ಸಂಕೇತವಾಗಿದೆ. ಅಂದ್ರೆ ಸ್ವಾತಂತ್ರ್ಯ ಸಿಗದೆ ಇರ್ತಕ್ಕಂತಹ ಪರಿಸ್ಥಿತಿ ಇತ್ತಲ್ಲ, ಅಂತಹ ಜನರ ಬದುಕ ಆಗೈತಿ. ಕಡಲುಗಳ ರಾಣಿ ಎನಿಸಿದ ಇಂಗ್ಲೆಂಡಿನ ಭಾರತಕ್ಕೆ ವ್ಯಾಪಾರಕ್ಕಾಗಿ ಆಗಮಿಸಿ ನಮ್ಮ ದೇಶವನ್ನು ತಮ್ಮ ವಶಕ್ಕೆ ಪಡೆದು ಭಾರತೀಯರನ್ನು ಪಂಜರದ ಹಕ್ಕಿಯನ್ನಾಗಿಸಿ ಸ್ವಾತಂತ್ರ್ಯಹೀನರನ್ನಾಗಿಸಿದ್ದು ಒಂದು ಇತಿಹಾಸ. ನೋಡಿ, ಕಡಲುಗಳ ರಾಣಿ ಅಂತ ಕರೀತಾರೆ ಇಂಗ್ಲೆಂಡ್ ದೇಶವನ್ನ. ಇವ್ರು ಏನ್ ಮಾಡಿದ್ರು, ವ್ಯಾಪಾರಕ್ಕಂತ ತಕಡಿ ಹಿಡ್ಕೊಂಡು ನಮ್ಮ ದೇಶಕ್ಕೆ ಬಂದ್ರ. ನಮ್ಮ ದೇಶದಲ್ಲಿರ್ತಕ್ಕಂಥ ರಾಜ ರಾಜರ ನಡುವೆ ಅಂತಕಲವನ್ನೆಲ್ಲ ಅರ್ಥಕೊಂಡ್ರು, ಅವ್ರವ್ರ ನಡುವೆ ಜಗಳವನ್ನ ಹಚ್ಚಿದ್ರ, ತಮ್ಮದೇ ಆದಂತಹ ಕಾನೂನುಗಳನ್ನ ಜಾರಿಗೆ ತಂದು ನಮ್ಮಲ್ಲಿರುವಂತಹ ಸ್ವಾತಂತ್ರ್ಯವನ್ನು ಕಿತ್ಕೊಂಡು ಅವರ ಆಳಡಿಯಾಗಿ ನಮ್ಮನ್ನ ನೋಡಿದ್ರು, ಸ್ವಾತಂತ್ರ್ಯ ಹೀನರನ್ನಾಗಿ ಸ್ವಾತಂತ್ರ್ಯ ಇಲ್ಲದೇರನ್ನಾಗಿ ನಮ್ಮನ್ನ ಮಾಡಿದ್ರು. ಅದೊಂದು ಇತಿಹಾಸ ಅಂತ ಹೇಳ್ತಾರ. ಅನಂತರ ಭಾರತೀಯರು ಬ್ರಿಟಿಷರನ್ನು ತೊಲಗಿಸಲು ನಡೆಸಿದ ಸ್ವಾತಂತ್ರ್ಯ ಸಂಗ್ರಾಮವನ್ನು ಕವಿ ಪ್ರಾಕೃತಿಕ ಸನ್ನಿವೇಶಗಳೊಂದಿಗೆ ಸಮೀಕರಿಸಿ ನೋಡುವ ಪ್ರಯತ್ನ ಅಮೋಘವಾದದ್ದು. ನೋಡಿ, ಇಲ್ಲಿ ಕವಿ ಏನ್ ಹೇಳ್ತಾರಪ್ಪ ಅಂದ್ರೆ, ಭಾರತೀಯರು ಬ್ರಿಟಿಷರನ್ನ ಭಾರತ ಬಿಟ್ಟು ತೊಲಗಿಸಲಿಕ್ಕೆ ಎಷ್ಟೊಂದು ಶ್ರಮವನ್ನು ಪಟ್ಟಾರಲ್ಲ, ಆ ಒಂದು ಶ್ರಮದ ಪ್ರತಿಫಲವನ್ನ ಇವ್ರೇನ್ ಮಾಡ್ಯಾರ, ಪ್ರಕೃತಿ ದತ್ತವಾಗಿರುವಂತಹ ಕೆಲವೊಂದು ಸನ್ನಿವೇಶಗಳನ್ನ ತಗೊಂಡು ಅದನ್ನ ಒಂದು ಹಾಡಿನ ಮುಖಾಂತರ ಬರೆದಾರ. ಅವ್ರು ಮಾಡುವಂತಹ ಪ್ರಯತ್ನ ಇಲ್ಲಿ ತುಂಬಾ ಅಮೋಘವಾದದ್ದು ಅಂತ ಹೇಳ್ತಾರ. ಭಾರತೀಯರ ಐಕ್ಯತೆಯ ಮಂತ್ರದಿಂದ ಮಾತ್ರ ನಾವು ಸ್ವಾತಂತ್ರ್ಯ ಗಳಿಸಲು ಸಾಧ್ಯವಾಯಿತೆಂಬುದನ್ನು ಬಿಡುಗಡೆಯ ಒಕ್ಕೊರಲ ಹಾಡು ಎಂಬ ವಾಕ್ಯದೊಂದಿಗೆ ಧ್ವನಿ ಪೂರ್ಣಗೊಳಿಸಿದ್ದಾರೆ. ನೋಡ್ರಿ, ಭಾರತೀಯರ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಗ್ಗಟ್ಟೆ, ನಮಗೆ ಯಾವ ಜಾತಿ ಧರ್ಮ ಮತ ಪಂಥ ಭೇದ ಭಾವ ಯಾವುದೂ ಇಲ್ಲ, ನಾವೆಲ್ಲರೂ ಮನುಷ್ಯ ಜಾತಿ, ನಾವೆಲ್ಲರೂ ಮನುಷ್ಯ ಧರ್ಮದವರು ಅನ್ನುವಂತಹ ಒಂದು ಆಧಾರದ ಅಡಿಯಲ್ಲಿ ಅವರು ಸ್ವಾತಂತ್ರ್ಯವನ್ನ ಗಳಿಸಲಿಕ್ಕೆ ಸಾಧ್ಯವಾಯಿತು. ಹೀಗಾಗಿ ಅಂಥ ಸಂದರ್ಭದಲ್ಲಿ ಮೂಡಿ ಬಂದಿರುವಂಥದ್ದೇ ಈ ಬಿಡುಗಡೆಯ ಒಕ್ಕೊರಲ ಹಾಡು ಅನ್ನುವಂತಹ ಒಂದು ಧ್ವನಿಯನ್ನು ಹೇಳ್ತಾರ.
ನೋಡಿ, ನೀವು ಈ ಚಿತ್ರದಲ್ಲಿ ನೋಡ್ಬೋದು, ಒಂದು ಪಂಜರ ಐತಿ. ಪಂಜರದಲ್ಲಿರ್ತಕ್ಕಂತಹ ಪಕ್ಷಿಯನ್ನ ನಾವು ಹೊರಗಡೆ ಬಿಟ್ಟರೆ ಅದೆಷ್ಟು ಸ್ವಚ್ಛಂದವಾಗಿ ಹಾರಾಟವನ್ನು ಮಾಡ್ಬೋದಲ್ವ? ಆಕಾಶದ ಎತ್ತರಕ್ಕೆ ಅದು ಸಂಚರಿಸಬಹುದು, ಹಾರಾಟವನ್ನ ನಡೆಸಬಹುದು. ಅದಕ್ಕಂದ್ರೆ ನಾವು ಅದನ್ನು ಕೂಡ ಹಾಕಿಬಿಟ್ರೆ ಅದಕ್ಕೆ ಯಾವ ಸ್ವಾತಂತ್ರ್ಯನೂ ಇರುವುದಿಲ್ಲ. ನಾಲ್ಕು ಗೋಡೆ ಮಧ್ಯೆ ನಾಲ್ಕು ಪಂಜರದಲ್ಲಿರ್ತಕ್ಕಂತಹ ನಾಲ್ಕು ದಿಕ್ಕಿನಲ್ಲಿ ಮಾತ್ರ ಅದೇನು ಮಾಡಬೇಕು, ಅತ್ತ ಇತ್ತ ಓಡಾಡ್ಬೇಕು. ಅದನ್ನು ಬಿಟ್ಟು ಗಾಳಿಗೆ ಬಿಟ್ಟರೆ ಹೊರಗಡೆ ಬಂಧನದಿಂದ ಮುಕ್ತಗೊಳಿಸಿದ್ರೆ ಅದು ಸ್ವಚ್ಛಂದವಾಗಿ ಹಾರಾಟವನ್ನು ಮಾಡ್ಬೋದು ಎಂಬುದ್ರ ಬಗ್ಗೆ ಹೇಳ್ತಾರೆ. ಹಂಗಿನ ಅರಮನೆಯ ಮುಳ್ಳಿನಿ ಪಂಜರದಲ್ಲಿ ರೆಕ್ಕೆಗಳ ಬಿಗಿ ಹಿಡಿದು ನರಳುತ್ತಿದೆ ಹಕ್ಕಿ. ಕದಮುರಿದು ಹೊರಬಂದು ಬಾನಾಡಿಯಾಗುತ್ತಾ ವಿಹರಿಸಲಿ ಹರ್ಷಿಸಲಿ ಹಿಗ್ಗಿನೊಳು ಸೊಕ್ಕಿ. ಮಡುಗಟ್ಟಿ ನಿಲ್ಲಿಸಿದ ನೀರು ತಾ ಕೊಳೆಗೊಂಡು ಚಡಪಡಿಸುತ್ತಿದೆ ಮುನ್ನಡೆಯುವ ಹಾದಿ ಹುಡುಕಿ. ಹಸಿದ ನೆಲವನು ತಣಿಸಿ ಹಸಿರು ವಸನವನು ನುಡಿಸಿ ಅಡೆತಡೆಯ ಗೋಡೆಗಳು ಕೆಡಹಲೈ ದುಡುಕಿ. ಸುತ್ತಿಟ್ಟು ಮೃಗರಾಜ ಹತ್ತಡಿಯ ಹದ್ದಿನೊಳು ಗೊಣಗುತಿಹ ಇನ್ನು ಈ ಬಂಧನ ಸಾಕು. ಕನಲಿ ಕೆಂಗಡಿಯುಗುಳಿ ಪಂಜರಗಳ ನೆತ್ತುತ್ತಿಹ ಸೆರೆಯಿಂದ ನಾಜಿಗಿದು ಸದರೇರಬೇಕು. ರವಿಕಿರಣಗಳ ಸೆರೆಯೊಳಡಗಿಸಿಹ ಕಾರಿರುಳೆ ಹೊರಗೆ ಬಿಡು ದೂರ ಸರಿ ಹರಡಲಿ ಬೆಳಕು. ತೊಳೆದು ಹೋಗಲಿ ಸಕಲ ಮೈಮನದ ಕೊಳಕುಗಳು ಒಳಹೊರಗು ತಿಳಿನೀರ ಮಳೆ ಸುರಿಯಬೇಕು. ಪ್ರಾಣ ಪಣಕ್ಕಿಟ್ಟೆವು ಸಿಡಿಲ ಮರಿಗಳು ನಾವು ಪ್ರಳಯ ರುದ್ರರೇ ಹೌದು ಭಾರತೀಯ ಆನೆ. ಇನ್ನು ನಿನಗುಳಿಗಾಲವಿಲ್ಲ ನೀ ತೊಲಗು ಇನ್ನೆಲ್ಲ ನೀನೇಳು ಕಡಲುಗಳ ರಾಣಿ. ಜಾತಿ ಮತ ಪಂಥಗಳ ಹುಟ್ಟೂರು ಈ ಮನುಜ ಮತ ಮೆರೆಸುವೆವು ಮೂರು ಬಣ್ಣದ ಗುಡಿಯ ಹಿಡಿದು. ಸರ್ವರಿಗೂ ಸಮನಾವು ಮನದುಂಬಿ ದನಿಯೆತ್ತಿ ಹಾಡುವೆವು ಬಿಡುಗಡೆಯ ಒಕ್ಕೊರಲ ಹಾಡು. ಮಕ್ಕಳೇ, ಪದ್ಯದ ಸಾರಾಂಶವನ್ನು ನೋಡೋಣ ಬನ್ನಿ. ಹಂಗಿನ ಅರಮನೆಯ ಮುಳ್ಳನಿ ಪಂಜರದಲ್ಲಿ ರೆಕ್ಕೆಗಳ ಬಿಗಿ ಹಿಡಿದು ನರಳುತ್ತಿದೆ ಹಕ್ಕಿ. ನೋಡ್ರಿ, ಹಂಗಿನ ಅರಮನೆ ಅಂದ್ರೆ ಬಂಧನದೊಳಗ ಏನಾಗೈತಿ, ಪಂಜರ ಬಂಧನದೊಳಗೆ ಕೂಡಿರುವಂತಹ ಒಂದು ಪಂಜರದಲ್ಲಿ, ಪಂಜರ ಅಂತಂದ್ರೆ ಅದು ಬಂಧನದಲ್ಲಿರ್ತಕ್ಕಂತಹ ಒಂದು ಹಕ್ಕಿ. ರೆಕ್ಕೆಗಳ ಬಿಗಿ ಹಿಡಿದು ನರಳುತ್ತಿದೆ ಹಕ್ಕಿ. ನೋಡಿ, ಅದು ರೆಕ್ಕೆ ಪಕ್ಷಿ ಏನಾಗತೈತಿ, ತನ್ನ ರೆಕ್ಕೆಗಳನ್ನ ಬಿಗಿ ಹಿಡಿದು ಅಲ್ಲಿ ನರಳಾಕತೈತಿ. ಅವರು ಋಣದಲ್ಲಿರ್ತಕ್ಕಂತಹ ಹಂಗಿನ ಅರಮನೆ ಅಂದ್ರೆ ಅವರ ಋಣದಲ್ಲಿ ಏನಾಗೈತಿ, ಆ ಪಂಜರದಲ್ಲಿ ಪಕ್ಷಿ ಐತಿ. ಅದು ಹೆಂಗ್ ನರಳಾತೈತಪ್ಪ ಅಂತಂದ್ರ ತನ್ನ ರೆಕ್ಕೆಗಳನ್ನ ಗಟ್ಟಿಯಾಗಿ ಬಿಗಿ ಹಿಡಿದು ಅದು ನರಳ್ತಾ ಇದೆ. ಕದಮುರಿದು ಹೊರಬಂದು ಬಾನಾಡಿಯಾಗುತ್ತಾ ವಿಹರಿಸಲಿ ಹರ್ಷಿಸಲಿ ಹಿಗ್ಗಿನೊಳು ಸೊಕ್ಕಿ. ನೋಡಿ, ಅದು ಹೆಂಗ್ ಹೊರಗೆ ಬರಬೇಕಪ್ಪ ಅಂದ್ರೆ ಕದ ಮುರಿದದೇನಾಗಬೇಕು, ಹೊರಗಡೆ ಬರಬೇಕು. ಬಂದು ಬಾನಾಡಿ ಆಗುತ್ತೆ ಅಂದ್ರೆ ಆಕಾಶದ ಎತ್ತರಕ್ಕೆ ಅದು ವಿಹರಿಸಬೇಕು, ಅಂದ್ರೆ ಸಂಚರಿಸಬೇಕು. ಅದೆಷ್ಟು ಸಹ ಯಾವ ರೀತಿ ಸಂಚರಿಸಬೇಕಪ್ಪ ಅಂತಂದ್ರೆ ಅದು ತನ್ನ ಸೊಕ್ಕಿನ ಅದೇನಾಗಬೇಕು, ಅದು ಸಂತೋಷವನ್ನ ಪಡಬೇಕು. ಅದು ಹೆಂಗೆ ಯಾವ ರೀತಿ ಕದ ಮುರಿದು ಆಕಾಶದೆತ್ತರಕ್ಕೆ ಸಂಚರಿಸುತ್ತಾ ಆಕಾಶದೆತ್ತರಕ್ಕೆ ಅದು ಬಾನಾಡಿದೆತ್ತರಕ್ಕೆ ಅದೇನು ಮಾಡಬೇಕು, ಹಾರಾಡಬೇಕು. ಎಷ್ಟೊಂದು ಖುಷಿಯಿಂದ ಹಾರಾಡಬೇಕು ತನ್ನ ಸೊಕ್ಕಿನಿಂದ ನಾನು ಹೊರಗಡೆ ಹಂಗೇನು ಯಾರ ಋಣದಲ್ಲೇನೂ ಇಲ್ಲ ನಾನು, ಹೌದಾ? ಅದೇ ರೀತಿ ಭಾರತೀಯರು ನಾವು ಸ್ವಾತಂತ್ರ್ಯವನ್ನು ಪಡೆದುಕೊಳ್ಳುವಂತಹ ಸಂದರ್ಭದಲ್ಲಿ ನಾವು ನಿಮ್ಮ ಬ್ರಿಟಿಷರ ಋಣದಲ್ಲಿ ಇಲ್ಲ, ನಾವೆಲ್ಲರೂ ಒಂದೇ ಅನ್ನುವಂತಹ ಒಂದು ಭಾವನೆಯಿಂದ ಅವರು ಏನಾಗಬೇಕು, ಹೊರಗಡೆ ಬರಬೇಕು. ಅವರ ಮನಸ್ಥಿತಿಗಳನ್ನು ನಾವು ಬದಲಾವಣೆಯನ್ನ ಮಾಡಬೇಕು. ಅವರ ಋಣದಲ್ಲಿ ನಾವು ಇದ್ದೀವಿ ಎಂಬುದನ್ನ ಇಲ್ಲಿ ಪಂಜರದೊಳಗಿರ್ತಕ್ಕಂತಹ ಪಕ್ಷಿ ಯಾವ ರೀತಿ ಒದ್ದಾಡತೈತಲ್ಲ ಆ ರೀತಿ ನಮ್ಮ ಭಾರತೀಯರ ಮನಸ್ಥಿತಿಗಳು ಆ ಬ್ರಿಟಿಷರ ಕೈಯಲ್ಲಿ ಸಿಕ್ಕಿ ಏನಾಗ್ಬಿಟ್ಟೈತಿ, ಹಂಗೆ ಒದ್ದಾಡುವಂಗ ಹಂಗೆ ನರಳಾಡುವಂಗ ಆಗೈತಿ ನಮ್ಮ ಪರಿಸ್ಥಿತಿ. ನಾವು ಅದು ಹೆಂಗೆ ಪಕ್ಷಿ ಆಕಾಶದೆತ್ತರಕ್ಕೆ ಕದ ಮುರಿದು ಹೊರಗಡೆ ಬಂದು ಹಾರಾಟವನ್ನು ನಡೆಸತ್ಲ, ಖುಷಿಯಿಂದ ಸೊಕ್ಕಿನಿಂದ ತನ್ನ ಹಾರಾಟವನ್ನು ನಡೆಸತ್ಲ, ಅದೇ ರೀತಿಯಾಗಿ ನಾವು ಬ್ರಿಟಿಷರ ಕೈಯಿಂದ ಹೊರಗಡೆ ಬಂದು ಸ್ವಾತಂತ್ರ್ಯವನ್ನು ಪಡೆದುಕೊಂಡು ಹಾರಾಟವನ್ನು ನಡೆಸಬೇಕು ಅಂತ ಹೇಳ್ತಾರ. ಮಡುಗಟ್ಟಿ ನಿಲ್ಲಿಸಿದ ನೀರು ತಾಕೊಳೆಗೊಂಡು ಚಡಪಡಿಸುತ್ತಿದೆ ಮುನ್ನಡೆವ ಹಾದಿ ಹುಡುಕಿ. ಮಡುಗಟ್ಟಿ ನಿಲ್ಲಿಸಿದ ನೀರು ಅಂತಂದ್ರ ನಿಂತ ನೀರು. ಯಾವಾಗಿದ್ರು ನಿಂತ ನೀರಲ್ಲಿ ಹಲವಾರು ಕೊಳಕುಗಳು ಸೇರಿ ಮಾಲಿನ್ಯವಾಗಿಬಿಟ್ಟಿರ್ತದೆ. ಅದು ಹರಿಯುವಂಥ ನೀರು ಅಂತಂದ್ರೆ ಅಲ್ಲಿ ಹಳೆ ನೀರು ಎಲ್ಲ ಕೊಚ್ಕೊಂಡು ಹೋಗಿ ಹೊಸ ಹೊಸ ನೀರು ಬರ್ತಾ ಇರತ್ತೆ. ಹೀಗಾಗಿ ಮಡುಗಟ್ಟಿ ನಿಲ್ಲಿಸಿದಂತಹ ನೀರು ಹೆಂಗಾಗಿರ್ತೈತಿ, ಕೊಳಕು ಮಾಲಿನ್ಯದಿಂದ ಕೂಡಿರ್ತದೆ. ಹಲವಾರು ಕಸ ಕಡ್ಡಿಗಳು ಬಿದ್ದಿರ್ತಾವ, ಪ್ಲಾಸ್ಟಿಕ್ಗಳು ಬಿದ್ದಿರ್ತಾವ, ಹಲವಾರು ಜಂತು ಹುಳುಗಳು ಆಗಿರ್ತಾವ. ಹೀಗಾಗಿ ಆ ಸಂಪೂರ್ಣ ನಿಂತ ನೀರು ಏನ್ ಮಡಗಟ್ಟಿ ನೀರು ಏನಿರ್ತದೆ ಸಂಪೂರ್ಣವಾಗಿ ಕೊಳೆ ಆಗಿರತ್ತಲ್ಲ, ಅದೇನಾಗ್ತಿರ್ತೈತಿ, ದಾರಿಯನ್ನು ಹುಡುಕ್ತಾ ಇರ್ತೈತಿ ಹೋಗ್ಲಿಕ್ಕೆ. ದಾರಿಯನ್ನ ಯಾವ ಕಡೆ ದಾರಿ ಐತಲ್ಲ ಹಂಗೆ ಹೋಗ್ಲಿಕ್ಕೆ ದಾರಿಯನ್ನು ಹುಡುಕ್ತಾ ಇರತ್ತೆ. ಹಾಗೆ ನಮ್ಮ ಭಾರತೀಯರ ಮನಸ್ಥಿತಿ ಹೆಂಗೈತಪ್ಪ ಅಂದ್ರ ಮಡುಗಟ್ಟಿ ನಿಂತ ನೀರಿನ ಹಾಗೆ ಹಲವಾರು ಕೊಳಕು ಮಾಲಿನ್ಯದಿಂದ ತುಂಬಿರುವಂತ ನೀರು ಎಷ್ಟೊಂದು ಚಡಪಡಿಸ್ತಾ ಇರತ್ತಲ್ಲ, ಹಂಗ ಅವರ ಬ್ರಿಟಿಷರ ಕೈಯಿಂದ ನಾವು ಸ್ವಾತಂತ್ರ್ಯ ಪಡೆದುಕೊಳ್ಳಲಿಕ್ಕೆ ಹಂಗ ನಾವು ಹಾದಿಯನ್ನು ಹುಡುಕ್ಬೇಕಾಗೈತಿ ಅಂತ ಹೇಳ್ತಾರ. ಹಸಿದ ನೆಲವನ್ನು ತಣಿಸಿ ಹಸಿರು ವಸನವನ್ನು ಉಡಿಸಿ ಅಡೆತಡೆಯ ಗೋಡೆಗಳು ಕಡೆ ಕೆಡಹಲೈ ದುಡುಕಿ. ನೋಡಿ, ಹಸಿದ ನೆಲವನ್ನು ತಣಿಸಿ ಅಂದ್ರೆ ಹಸಿದಿರುವಂತಹ ನೆಲವನ್ನ ತಣಿಸಿ ಹಸಿರು ಆಗಿರ್ತಕ್ಕಂತಹ ನಮ್ಮ ಏನೈತಲ್ಲ ನೆಲವನ್ನ ನಾವು ಅಡೆತಡೆಯ ಗೋಡೆಗಳನ್ನ ಏನಾಗಬೇಕು ಎಲ್ಲವನ್ನು ಸೈಡ್ ಸರಿಸಿ ಅಂದ್ರೆ ದೂರ ಸರಿಸಿ ನಾವೇನ್ ಮಾಡ್ಬೇಕು, ಹುಡುಕ್ಬೇಕು. ಆ ರೀತಿ ನಾವು ಹುಡುಕ್ಬೇಕು ಅಂತ ಹೇಳ್ತಾರ. ನೆಲವನ್ನ ತಣಿಸುವ ತಂಪಾಗಿರುವಂತಹ ಹಸಿರು ನೆಲವನ್ನ ತಂಪಾಗಿರ್ತದೆ. ವಸನ ಅಂತಂದ್ರೆ ಬಟ್ಟೆ ಅಥವಾ ವಸ್ತ್ರವನ್ನು ನಾವು ಪ್ರತಿಯೊಂದಕ್ಕೂ ಏನಾಗೈತಿ, ನಾವು ಬ್ರಿಟಿಷರದಲ್ಲಿ ನಾವು ಸೆರೆಯಾಳುಗಳಾಗ್ಬಿಟ್ಟೇವಿ. ನಾವು ಅವ್ರ ಬಂಧನದಿಂದ ನಾವು ಹೊರಗೆ ಬರಲೇಬೇಕು. ಹೀಗಾಗಿ ಹಲವಾರು ಅಡೆತಡೆ ಗೋಡೆಗಳನ್ನ ನಾವು ಮಡುಗಟ್ಟಿದ ನೀರಿನ ಹಾಗೆ ನಿಂತ ನೀರಿನ ಹಾಗೆ ನಾವು ಆಗ್ಬಾರ್ದು. ಹರಿಯುವಂತಹ ನೀರಿನ ಹಾಗೆ ಆಗಿರ್ಬೇಕು. ಸ್ವಚ್ಛಂದ ಗಾಳಿ ಬೆಳಕು ಕೂಡಿರುವಂತಹ ಒಂದು ನೀರಿನ ಹಾಗೆ ನಾವೇನಾಗಿರ್ಬೇಕು, ಹೊರಗಡೆಯನ್ನ ಬರಬೇಕು ಅಂತ ಹೇಳ್ತಾರ.
ಸುತ್ತಿಟ್ಟು ಮೃಗರಾಜ ಹತ್ತಡಿಯ ಹದ್ದಿನೊಳು ಗೊಣಗುತಿಹ ಇನ್ನು ಈ ಬಂಧನ ಸಾಕು. ನೋಡ್ರಿ, ಸುತ್ತಿಟ್ಟು ಮೃಗರಾಜ ಅಂದ್ರೆ ಕಾಡಿನಲ್ಲಿರ್ತಕ್ಕಂತಹ ಮೃಗ, ಯಾವಪ್ಪ ಅಂದ್ರೆ ಹುಲಿ ಆಗಿರ್ಬೋದು, ಸಿಂಹ ಆಗಿರ್ಬೋದು, ಮೃಗ ಅಂತ ಹೇಳಿ ನಾವು ಅವುಗಳನ್ನ ಪ್ರಾಣಿಗಳನ್ನ ಕರಿತೀವಿ. ಅಂದ್ರ ಅವ ಹದ್ದಿ ಅಂತಂದ್ರ ಒಂದು ಗಡಿ, ಒಂದು ಹದ್ದಿ ಅಂತ ಕರಿತೀವಲ್ಲ, ನಮ್ಮ ಜಮೀನು ಈ ಹದ್ದಿವರೆಗೂ ಐತಿ ನೋಡ್ರಿ, ನಮ್ಮ ಹೊಲ ಈ ಹದ್ದಿವರೆಗೂ ಐತಿ, ನಮ್ಮ ಊರದ ಹದ್ದಿ ಇಲ್ಲಿವರೆಗೂ ಐತಿ ಅಂತ ಹೇಳ್ತಿರ್ತಾರಲ್ಲ ಮಾತನ್ನ. ಆ ರೀತಿ ಮೃಗರಾಜ ಯಾವಾಗಿದ್ರು ಮೃಗರಾಜ ಕಾಡಿನೊಳಗನೆ ಇರಬೇಕು. ಅವ ನಾಡಿಗೆ ಬಂದ್ರೆ ಏನಾಗ್ಬಿಡತ್ತ, ಅಲ್ಲಿ ವಾತಾವರಣ ಎಲ್ಲೋ ಅಲ್ಲೋಲ ಕಲ್ಲೋಲ ಆಗ್ಬಿಡತ್ತಲ್ಲ. ಹಾಗಾಗಿ ಆ ಕಾಡಿನಲ್ಲಿ ಇರ್ತಕ್ಕಂತಹ ಮೃಗರಾಜ ಅವ ಹೆಂಗ ಬಂಧನ ಸಾಕಪ್ಪ ನನಗಂತೆ ಅವ ಹೊರಗಡೆ ಬರ್ಲಿಕ್ಕಾಗಲ್ಲ. ಹಾಗಾಗಿ ಸುತ್ತಿಟ್ಟು ಮೃಗರಾಜ ಹತ್ತಡಿಯ ಹದ್ದಿನೊಳು ಗೊಣಗುತಿಹ ಇನ್ನು ಈ ಬಂಧನ ಸಾಕು. ನಾವು ಮೃಗರಾಜನ ಕೈಯಲ್ಲಿ ನಾವು ಸಿಕ್ಕಂಗ ಆಗ್ಬಿಟ್ಟೈತೆ, ಬ್ರಿಟಿಷರ ಕೈಯಲ್ಲಿ ನಾವು ಸಿಕ್ಕು ಆ ರೀತಿ ಒದ್ದಾಡ್ತಾ ಇದೀವಿ. ನಾವು ಆ ಬಂಧನದ ಬಿಟ್ಟು ಹೊರಗಡೆ ಬರಬೇಕು. ಕನಲಿ ಕೆಂಗಡಿಯುಗುಳಿ ಪಂಜರಗಳ ನೆತ್ತುತ್ತಿಹ ಸೆರೆಯಿಂದ ನಾಜಿಗಿದು ಸದರೇರಬೇಕು. ಅಂದ್ರ ಅವರ ನಾವ್ ಏನ್ ಮಾಡ್ಬೇಕು, ಕನಲಿ ಕೆಂಗಡಿಯುಗುಳಿ ಅಂತಂದ್ರ ಸಿಟ್ಟಿನಿಂದ ನಾವೇನ್ಬೇಕು, ಬೆಂಕಿಯ ಹಾಗೆ, ಬೆಂಕಿ ಚೆಂಡು ಯಾವ ರೀತಿ ಇರುತ್ತಲ್ಲ ಹಾಗಾಗಿ ನಾವು ಅತ್ಯಂತ ಕೋಪದಿಂದ ನಾವು ಬೆಂಕಿ ಹಾಗೆ ನಾವು ಪಂಜರಗಳನ್ನ ಬಿಟ್ಟು ಅಂದ್ರೆ ಬಂಧನದಿಂದ ಬಿಟ್ಟು ನಾವೇನ್ಬೇಕು, ನಮ್ಮ ಅಂಗಳವನ್ನ ಸೇರ್ಬೇಕು. ನಾವು ಬಂಧನದಿಂದ ನಾವು ಹೊರಗಡೆ ಜಿಗಿದು ನಾವು ನಮ್ಮ ಅಂಗಳವನ್ನ ಅವರ ಬ್ರಿಟಿಷರ ಸೆರೆಯಿಂದ ನಾವು ಬಂಧ ಮುಕ್ತವರಾಗಬೇಕು ಅಂತ ಹೇಳ್ತಾರ. ಅಂದ್ರೆ ಕಾಡಿನಲ್ಲಿರ್ತಕ್ಕಂತಹ ಮೃಗಗಳು ಯಾವ ರೀತಿ ಇರ್ತಾವಲ್ಲ, ಅವರು ಬಂಧನವನ್ನ ಈ ಕಾಡಿನಲ್ಲಿರ್ತಕ್ಕಂತಹ ನಾವು ಪ್ರಾಣಿಯನ್ನ ತಂದು ನಾವು ಒಂದು ಬೋನಲ್ಲಿ ಹಾಕಿ ನಾವು ಇಟ್ಟು ಅಂದ್ರೆ ಬಂಧನವನ್ನು ಮಾಡಿಸಿದ್ರೆ ಅಂದ್ರೆ ಅದು ಕಿರಿಸ್ತತಿ, ಅರ್ಚಾಡ್ತತಿ. ಅದಕ್ಕೆ ನಾವು ಎಲ್ಲ ಸೌಕರ್ಯಗಳನ್ನು ಕೊಟ್ಟರು ಕೂಡ ಅದು ಆರಾಮಾಗಿರ್ಲಿಕ್ಕೆ ಸಾಧ್ಯವಿಲ್ಲ. ಅದೇ ರೀತಿ ನಮ್ಮ ಭಾರತೀಯರ ಮನಸ್ಥಿತಿನೂ ಕೂಡ ಅದೇ ರೀತಿ ಇರ್ತತಿ ಇತ್ತು. ಹೀಗಾಗಿ ನಾವು ಅದನ್ನ ಮೃಗರಾಜವನ್ನ ನಾವು ಬಂಧನವನ್ನು ಬಿಟ್ಟು ಅದನ್ನ ಕಾಡಿನೊಳಗೆ ಬಿಟ್ಟು ಅಂದ್ರೆ ಅದು ಸ್ವಚ್ಛಂದವಾಗಿ ತನ್ನ ಬದುಕನ್ನ ಅದು ನಡೆಸ್ತತಿ. ಅದೇ ರೀತಿಯಾಗಿ ನಾವು ಅತ್ಯಂತ ಕೋಪದಿಂದ ನಾವು ಬೆಂಕಿಯ ಚೆಂಡಿನ ಹಾಗೆ ನಾವೇನ್ ಬೇಕು, ಪಂಜರವನ್ನ ಬಿಟ್ಟು ನಾವು ನಮ್ಮ ಅಂಗಳವನ್ನ ಸೇರ್ಬೇಕು. ಯಾವ ರೀತಿ ಅಂದ್ರ ಅವರ ಸೆರೆಯಿಂದ ನಾವು ಬಂಧ ಮುಕ್ತರಾಗಬೇಕು ಜಿಗಿದು ಅಂತ ಹೇಳ್ತಾರ. ರವಿ ಕಿರಣಗಳ ಸೆರೆಯೊಳಡಗಿಸಿಹ ಕಾರಿರುಳೆ ಹೊರಗೆ ಬಿಡು ದೂರ ಸರಿ ಹರಡಲಿ ಬೆಳಕು. ನೋಡ್ರಿ, ಕಾರಿರುಳು ಅಂತ ಕಪ್ಪಾದಂತಹ ರಾತ್ರಿ, ಕಪ್ಪಾದಂತಹ ಇರುಳಂತೆ ಕರಿತೀವಿ. ರವಿ ಕಿರಣ ಸೂರ್ಯನ ಕಿರಣ ಅಂದ್ರೆ ಕಪ್ಪಾದಂತಹ ರಾತ್ರಿ ಏನೈತಲ್ಲ, ಕಪ್ಪಾದಂತಹ ಇರುಳಿನಿಂದ ಏನಾಗೈತಿ, ಸೂರ್ಯನ ಕಿರಣಗಳು ಹೊರಗೆ ಬರ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಹಾಗಾಗಿ ಅದನ್ನ ಕಾರಿರುಳು ಏನ ಕಪ್ಪಾದಂತಹ ರಾತ್ರಿ ನೀವು ದೂರ ಸರಿದು ಬಿಡು, ಅದು ರವಿ ಕಿರಣ ಅಂದ್ರೆ ಸೂರ್ಯನ ಕಿರಣ ಏನಾಗ್ತತಿ, ಹೊರಗಡೆ ಬಂದು ಎಲ್ಲರ ಮೇಲೂ ಬೆಳಕನ್ನ ಚೆಲ್ಲಲಿ ಅಂತ ಹೇಳ್ತಾರ. ಹಾಗಾಗಿ ತೊಳೆದು ಹೋಗಲಿ ಸಕಲ ಮೈ ಮನದ ಕೊಳಕು. ನೋಡಿ, ಎಲ್ಲರಲ್ಲಿ ಇರ್ತಕ್ಕಂತಹ ಮೈ ಮನಸ್ಸಿನಲ್ಲಿರ್ತಕ್ಕಂತಹ ಕೊಳಕುಗಳೆಲ್ಲವೂ ಏನಾಗ್ಬಿಡ್ಲಿ, ದೂರ ಸರಿದು ಹೋಗ್ಬಿಡ್ಲಿ. ಈ ಕಾರಿರುಳು ನೀನೇನ್ ಮಾಡಪ್ಪ, ಕಪ್ಪಾದಂತಹ ರಾತ್ರಿ ಕಪ್ಪಾದಂತಹ ಈರುಳ್ಳಿ ಏನೈತಲ್ಲ ನೀನು ದೂರ ಸರದಂತಂದ್ರ ಅವ್ರ ಬಂಧನದಿಂದ ನೀ ದೂರ ಸರದ ನಾವು ಏನಾಗ್ಬಿಡ್ತೀವಿ, ರವಿ ಕಿರಣ ಅಂದ್ರೆ ಸೂರ್ಯನ ಕಿರಣ ಯಾವ ರೀತಿಯಾಗಿ ಹೊರಗಡೆ ಬಂದಾಗ ಬೆಳಕ ಚೆಲ್ಲತ್ಲ, ಹಾಗೆ ನಾವು ಅವರ ಕೈಯಿಂದ ಬ್ರಿಟಿಷರ ಕೈಯಿಂದ ಬಂಧ ಮುಕ್ತರಾದ್ವಿ ಅಂತಂದ್ರ ನಮ್ಮೆಲ್ಲರಿಗೂ ಸ್ವಾತಂತ್ರ್ಯವನ್ನ ಸಿಗ್ತೈತಿ. ನಮ್ಮಲ್ಲಿರ್ತಕ್ಕಂತಹ ಕೊಳಕುಗಳು, ಮೈ ಮನಸ್ಸಿನಲ್ಲಿರ್ತಕ್ಕಂತಹ ಅವರಲ್ಲಿ ಸಿಕ್ಕೊದ್ದಾಡ್ತಿರುವಂತಹ ಪರಿಸ್ಥಿತಿ ಏನೈತಲ್ಲ ಬಿಟ್ಟು ನಾವು ಎಲ್ಲೋ ತೊಳೆದು ಹೋಗ್ಬಿಡ್ತೈತಿ. ಒಳ ಹೊರಗು ತಿಳಿನೀರ ಮಳೆ ಸುರಿಯಬೇಕು ನೋಡ್ರಿ. ಒಳಗೂ ಆಗಿರ್ಬೋದು, ಹೊರಗೂ ಆಗಿರ್ಬೋದು, ಅದು ತಿಳಿನೀರ ಮಳೆಯನ್ನ ಸುರಿಯಬೇಕು ಅಂತ ಹೇಳ್ತಾರೆ. ಅಂದ್ರೆ ಕಾರಿರೋಡು ಏನೈತಿ, ಕಪ್ಪಾದಂತಹ ರಾತ್ರಿ ದೂರ ಸರಿದ್ರೆ ನೀನಲ್ಲಿ ಸೂರ್ಯನ ಕಿರಣ ಬರಲಿಕ್ಕೆ ಪ್ರಾರಂಭವಾಗ್ತೈತಿ. ಅವಾಗ ಬಂತ ನಮ್ಮ ಮನಸ್ಸಿನಂಥ ಕೊಳಕು ಎಲ್ಲವೂ ದೂರ ಹೋಗಿ ನಾವೇನು ಸ್ವಚ್ಛಂದವಾಗಿ ತಿಳಿನೀರು ಯಾವ ರೀತಿ ಇರುತ್ತೆ ಆ ರೀತಿ ನಮ್ಮ ಬದುಕು ಆಗ್ತೈತಿ. ನಮಗೆ ಸ್ವಾತಂತ್ರ್ಯ ಸಿಕ್ಕರೆ ಆ ರೀತಿ ಆಗ್ತೈತಿ. ಪ್ರಾಣ ಪಣಕ್ಕಿಟ್ಟೆವು ಸಿಡಿಲ ಮರಿಗಳು ನಾವು ನೋಡ್ರಿ ಹೆಂಗೆ ಹೇಳ್ತಾರ, ನಾವು ಸಿಡಿಲ ಮರಿಗಳ ಥರ ನಾವು ಏನದವಿಲ್ಲ ಆ ರೀತಿ ನಮ್ಮ ಪ್ರಾಣವನ್ನು ಒತ್ತೆ ಇಟ್ಟೆವು. ನಾವು ಪ್ರಾಣವನ್ನು ನಾವೇನು ಮಾಡತ್ತೀವಿ, ಪಣಕ್ಕಿಟ್ಟೆವು ಸಿಡಿಲ ಮರಿಗಳು. ನಾವು ಪ್ರಾಣದ ಹಂಗಿಲ್ಲದೆ ನಾವು ಸ್ವಾತಂತ್ರ್ಯವನ್ನು ಪಡೆಯಲಿಕ್ಕೆ ಹೋರಾಡ್ತೀವಿ. ಪ್ರಳಯ ರುದ್ರರೇ ಹೌದು ಭಾರತೀಯ ಆನೆ. ನಾವು ಪ್ರಳಯ ರುದ್ರ ರುದ್ರ ರೌದ್ರಾವತಾರವನ್ನು ತಾಳಿದೇವಿ ನಾವೆಲ್ಲರೂ ಕೂಡಿ. ನಾವೇನು ಮಾಡೋದು, ನಮ್ಮ ಪ್ರಾಣವನ್ನು ಹಂಗಿಲ್ಲದೆ, ನಮ್ಮ ಪ್ರಾಣವನ್ನು ಲೆಕ್ಕಿಸದೆ ನಾವೇನು ಮಾಡೋದು, ಸಿಡಿಲ ಮರಿಗಳ ಥರ ನಾವು ಹೋರಾಡಬೇಕಾಗಿದೆ. ಇನ್ನು ನಿನಗ ಗುಳಿಗಾಲವಿಲ್ಲ ನೀ ತೊಲಗು, ಇನ್ನೆಲ್ಲ ನೀನೇಳು ಕಡಲುಗಳ ರಾಣಿ. ನೋಡಿ, ಇಂಗ್ಲೆಂಡ್ ದೇಶವನ್ನು ಕಡಲುಗಳ ರಾಣಿ ಅಂತ ಕರಿತೀವಿ. ಈ ಇಂಗ್ಲೆಂಡ್ ದೇಶದಲ್ಲಿರ್ತಕ್ಕಂತಹ ಈ ಬ್ರಿಟಿಷರು ಹೆಂಗೆ ಹೇಳಕತ್ತಾರ, ಇನ್ನು ಮ್ಯಾಗ ನಿನಗೆ ಉಳಿಗಾಲವಿಲ್ಲ, ನಾವೆಲ್ಲರೂ ಹೆಂಗೆ ನಮ್ಮ ಪ್ರಾಣವನ್ನ ಲೆಕ್ಕಿಸದೆ ನಮ್ಮ ಪ್ರಾಣದ ಹಂಗನ್ನ ತೊರೆದೆ ನಾವೆಲ್ಲರೂ ಸಿಡಿಲ ಮರಿಗಳ ಥರ ರೌದ್ರ ರೂಪವನ್ನ ತಾಳಿದೀವಿ. ಇದು ಭಾರತೀಯ, ನಮ್ಮೆಲ್ಲ ಭಾರತ ದೇಶದ ಭಾರತೀಯರ ಮೇಲೆ ಆಣೆ, ನಾವೆಲ್ಲ ಪ್ರಳಯ ರೌದ್ರ ರೂಪವನ್ನ ತಾಳಿದೀವಿ, ಇನ್ನು ಮ್ಯಾಲೆ ನಿನಗೆ ಉಳಿಗಾಲವಿಲ್ಲ, ನೀ ಇಲ್ಲಿಂದ ಹೊರಟೋಗು ಅಂತ ಹೇಳ್ತಾರ. ಜಾತಿ ಮತ ಪಂಥಗಳ ಹುಟ್ಟುರುಹಿ ಮನುಜ ಮತ ಮೆರೆಸುವ ಮೂರು ಬಣ್ಣದ ಗುಡಿಯ ಹಿಡಿದು ನೋಡ್ರಿ. ಜಾತಿ ಮತ, ನಮಗೆ ಯಾವುದೇ ಜಾತಿನೇ, ಆ ಜಾತಿ ಈ ಜಾತಿ, ಆ ಮತ ಈ ಮತ, ಈ ಪಂಥ ಆ ಪಂಥ ಯಾವುದೂ ಇಲ್ಲ. ನಾವೆಲ್ಲರೂ ಒಂದೇ ಮತ, ಯಾವುದದು ಮನುಜ ಮತ, ಮನುಷ್ಯ ಧರ್ಮ. ನಾವೆಲ್ಲರೂ ಒಂದೇ ಮತದವರು. ನಮಗೆ ಆ ಜಾತಿ ಈ ಜಾತಿ ಬೇಡ, ನಾವು ಯಾವ ಪಂಥನೂ ಬೇಡ, ನಾವೆಲ್ಲರೂ ಇಡೀ ಭಾರತೀಯರು, ನಾವು ಒಂದೇ ಮತದವರು, ನಾವೆಲ್ಲರೂ ಒಂದೇ ಭಾರತೀಯರು ಅಂತ ಹೇಳ್ತಾರೆ. ನಮಗ ಮನುಜ ಮತ ಅನ್ನೋದು ಒಂದೇ ಅಂತ ಹೇಳ್ತಾರ. ಮೆರೆಸುವ ಮೂರು ಬಣ್ಣದ ಗುಡಿ ಹಿಡಿದು ನೋಡ್ರಿ, ಮೂರು ಬಣ್ಣದ ಕೇಸರಿ, ಬಿಳಿ ಮತ್ತು ಹಸಿರು, ಅದು ನಮ್ಮ ಭಾರತ ದೇಶದ ಬಾವುಟ. ಇದರ ಬಣ್ಣದ ಹೆಂಗಪ್ಪ ಅಂದ್ರೆ ಮೂರು ಬಣ್ಣ, ಕೇಸರಿ, ಬಿಳಿ ಮತ್ತು ಹಸಿರು ಬಣ್ಣದ ನಾವು ಏನ್ ಧ್ವಜವನ್ನ ಹಿಡಿದು ನಾವೇನ್ ಮಾಡ್ತೀವಿ, ಎತ್ತಿ ಹಿಡಿತೀವಿ. ನಮಗ್ ಸ್ವಾತಂತ್ರ್ಯ ಸಿಕ್ತಂತೇಳಿ ನಾವು ಖುಷಿಯಿಂದ ಸ್ವಚ್ಛಂದದಿಂದ ನಾವು ಹೇಳ್ತೀವಿ. ನಮಗೆ ಯಾವ ಧರ್ಮ ಯಾವ ಜಾತಿ ನಾವೆಲ್ಲ ಅಲ್ಲ, ನಾನು ಆ ಜಾತಿ ಈ ಜಾತಿ ಇಲ್ಲ, ನಾವು ಈ ಮೂರು ಬಣ್ಣದ ಧ್ವಜವನ್ನ ಕೇಸರಿ, ಬಿಳಿ, ಹಸಿರು ಮೂರು ಬಣ್ಣದ ಧ್ವಜವನ್ನ ಹಿಡ್ಕೊಂಡು ನಾವೇನ್ ಮಾಡ್ತೀವಿ, ನಾವೆಲ್ಲರೂ ಒಂದೇ ಮತ ಅಂದ್ರ ಮನುಜ ಮತ, ನಾವೆಲ್ಲರೂ ಭಾರತೀಯರು ಒಂದೇ ಅನ್ನುವಂಥದ್ದನ್ನ ನಾವು ಸಾರ್ತೀವಿ. ಸರ್ವರಿಗೂ ಸಮ ನಾವು ಮನದುಂಬಿ ದನಿಯತ್, ನಾವು ಸರ್ವರಿಗೂ ಹೇಳ್ತೀವಿ ನಾವೆಲ್ಲರೂ ಸಮಾನರು. ಇಲ್ಲಿ ಯಾರೂ ಹಿರಿಯರಿಲ್ಲ, ಯಾರೂ ಕಿರಿಯರಿಲ್ಲ, ಯಾರೂ ಮೇಲೂ ಇಲ್ಲ, ಯಾರೂ ಕೀಳು ಇಲ್ಲ, ಯಾರೋ ಆ ಜಾತಿ ಈ ಜಾತಿ ಅನ್ನೋದಿಲ್ಲ, ನಾವೆಲ್ಲರೂ ಕೂಡ ಒಂದೇ, ನಾವೆಲ್ಲರೂ ಮನುಷ್ಯ ಧರ್ಮ, ನಮ್ದೆಲ್ಲರದು ಒಂದೇ ಮತ, ಅದು ಮನುಷ್ಯ ಮತ ಮಾತ್ರ. ನಾವು ಈ ಮೂರು ಬಣ್ಣದ ಗುಡಿ ಅಂದ್ರೆ ಧ್ವಜವನ್ನು ಹಿಡಿದು ಕೇಸರಿ, ಬಿಳಿ, ಹಸಿರು ಬಣ್ಣದ ಧ್ವಜವನ್ನು ಹಿಡ್ಕೊಂಡು ನಾವೆಲ್ಲರೂ ಮನಸ್ಸಿನಿಂದ, ಸ್ವಚ್ಛಂದ ಮನಸ್ಸಿನಿಂದ ನಾವು ಧ್ವನಿ ಎತ್ತಿ ಹೇಳಾಕತ್ತೀವಿ, ನಾವೆಲ್ಲರೂ ಸಮಾನರು. ಹಾಡುವೆ ಬಿಡುಗಡೆಯ ಒಕ್ಕೊರಲ ಹಾಡು. ನಾವು ಈ ಸ್ವಾತಂತ್ರ್ಯ ಅನ್ನುವಂಥ ಒಂದು ಬಂಧನದಿಂದ ನಾವೇನು ಪಂಜರ ದಿಂದ ಹೊರಗಡೆ ಬಂದು ನಾವೇನು ಮಾಡ್ತೀವಿ, ಎಲ್ಲರೂ ಒಂದೇ, ನಾವು ಬಿಡುಗಡೆ ಹೊಂದಿದ್ದೀವಪ್ಪ ಅಂಥೇಳಿ ಹೇಳ್ತೀವಿ ಅಂತ ಹೇಳ್ತಾರ. ಅಂತಂದ್ರೆ ಈ ಸ್ವಾತಂತ್ರ್ಯ ಅನ್ನುವಂತಹ ಒಂದು ಬಂಧನ ಏನಿದು, ಪಂಜರದಲ್ಲಿದ್ದಂತಹ ಹಕ್ಕಿ ಯಾವ ರೀತಿ ಒದ್ದಾಡ್ತಾ ಇರುತ್ತಲ್ಲ, ಸಿಕ್ಕ ನರಳಾಡ್ತಾ ಇರುತ್ತಲ್ಲ ಹಕ್ಕಿ, ಅಲ್ಲಿ ಎಲ್ಲ ಅವಕಾಶಗಳು ಕೊಟ್ಟರು ಕೂಡ ಆ ಹಕ್ಕಿ ಏನಾಗ್ತಿರತ್ತ, ಒದ್ದಾಡ್ತಿರತ್ತ. ಅದು ಬಂಧನ ಮುಕ್ತವಾಗ್ಬೇಕದ ಅಂದಾಗ ಮಾತ್ರ ಅದು ಸ್ವಚ್ಛಂದವಾಗಿ ಇಲ್ಲಿ ಹಾಡು ಹಕ್ಕಿ ತೊಳಲಾಟವನ್ನ ಅವು ನಮ್ಮ ಭಾರತೀಯರ ಸ್ವಾತಂತ್ರ್ಯ ಪೂರ್ವದಲ್ಲಿ ಯಾವ ರೀತಿ ಭಾರತೀಯರು ಒದ್ದಾಡ್ತಾ ಇದ್ರಲ್ಲ, ಆ ರೀತಿ ಹಾಡು ಹಕ್ಕಿಯ ತೊಳಲಾಟಕ್ಕೆ ಹೋಲಿಸಿ ಇಲ್ಲಿ ಕವಿಗಳು ಹೇಳ್ತಾರ. ಅಂದ್ರೆ ಪಂಜರದಲ್ಲಿರ್ತಕ್ಕಂತಹ ಹಕ್ಕಿ ಅಂದ್ರೆ ಯಾವುದೇ ಒಂದು ಪಕ್ಷಿ ನಾವು ಪಂಜರದಲ್ಲಿ ತಂದು ಕೂಡ ಹಾಕಿದ್ರೆ ನಾವು ಎಲ್ಲ ಸೌಕರ್ಯಗಳನ್ನು ಕೊಟ್ಟರು ಕೂಡ ಅದೇನು ಸ್ವಚ್ಛಂದವಾಗಿ ಅಂದ್ರೆ ಅದು ಆರಾಮಾಗಿರ್ಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅದೇ ರೀತಿ ನಮ್ಮ ಭಾರತೀಯರು ಬ್ರಿಟಿಷರ ಕೈಯಲ್ಲಿ ನಾವು ಸ್ವಾತಂತ್ರ್ಯ ಇಲ್ಲದೆ ಇದ್ದಾಗ ಹೆಂಗಿದ್ವಿ ಅಲ್ಲ, ಹೀಗಾಗಿ ನಾವೆಲ್ಲರೂ ಆ ರೀತಿ ಇರಕ ಆಗಂಗಿಲ್ಲ. ಇನ್ನು ಮುಂದೆ ನಾವು ಬಂಧನ ಮುಕ್ತವಾಗಬೇಕು, ಸ್ವಾತಂತ್ರ್ಯ ಅನ್ನುವಂಥ ಒಂದು ಪಡಿಬೇಕು ಅಂತ ಹೇಳ್ತಾರೆ. ಇನ್ನು ಇಷ್ಟು ದಿನ ಆಯ್ತು, ಇನ್ನು ಮುಂದಾದ್ರೂ ಆಯ್ತು, ನಾವು ಸ್ವಾತಂತ್ರ್ಯವನ್ನ ಯಾರ ಕೈಯಲ್ಲಿ ಕೊಡ್ಲಿಕ್ಕೆ ಸಾಧ್ಯವಾಗುವುದಿಲ್ಲ. ನಾವೆಲ್ಲರೂ ಸ್ವಾತಂತ್ರ್ಯದಿಂದ ಬಿಡುಗಡೆಯ ಒಕ್ಕೊರ್ಲ ಹಾಡು, ನಾವೆಲ್ಲರೂ ಒಂದೇ ಅನ್ನುವಂತಹ ಮನುಜ ಮತ ಅನ್ನುವಂತಹ ಒಂದೇ ಒಂದು ಮತದಿಂದ ನಾವೇನ್ ಮಾಡಿದೀವಿ, ನಮ್ಮ ಕೇಸರಿ ಬಿಳಿ ಹಸಿರು ಅನ್ನುವಂತಹ ಒಂದು ಧ್ವಜವನ್ನು ಎತ್ತಿ ಹಿಡಿದು ನಾವೆಲ್ಲರೂ ಸ್ವಚ್ಛಂದವಾಗಿ ಹಾರಾಟವನ್ನು ಹಾಡ್ತಾ ಇದೀವಿ. ಮನದುಂಬಿ ಸ್ವಚ್ಛ ಮನಸ್ಸಿನಿಂದ ನಾವು ಹೇಳಾಕತ್ತೀವಿ, ನಮಗ ಸ್ವಾತಂತ್ರ್ಯ ಸಿಕ್ಕೈತಿ, ನಾವು ಯಾರ ಕೈಯಲ್ಲಿ ನಾವು ಸೆರೆ ಆಗಲು ಸಾಧ್ಯವಾಗುವುದಿಲ್ಲ, ನಾವು ಬಂಧ ಮುಕ್ತರ ಆಗಿದ್ದೀವಿ ಅಂತ ಹೇಳಿ ಹೇಳ್ತಾರ. ತುಂಬಾ ಸ್ವಾತಂತ್ರ್ಯ ಪೂರ್ವದಲ್ಲಿ ಅವರು ಬ್ರಿಟಿಷರ ಅವರ ಕೈಯಲ್ಲಿ ನಾವು ಸಿಕ್ಕೊದ್ದಾಡೋದು ಸಾಕಾಗಿ ಹೋಗೈತಿ ನಮಗ. ನಾವೆಲ್ಲರೂ ಇನ್ನು ಭಾರತೀಯರು, ನಾವೆಲ್ಲರೂ ಒಂದೇ ಧರ್ಮೀಯರು, ನಾವೆಲ್ಲ ಒಂದೇ ಅನ್ನುವಂತಹ ಒಂದು ಸರ್ವರು, ನಾವೆಲ್ಲರೂ ಒಂದೇ ಸಮಾನದವರು ಅಂತ ಹೇಳ್ತಾ ಅವರು ಏನ್ ಮಾಡ್ತಾರ, ಈ ಬಿಡುಗಡೆ ಹಾಡುವನ್ನ ಹಾಡು ಒಕ್ಕುರ್ಲ ಹಾಡು ಅನ್ನುವಂಥ ಒಂದು ಪದ್ಯವನ್ನ ಇಲ್ಲಿ ಸಂಗಣ್ಣವ್ರು ತುಂಬಾ ಅದ್ಭುತವಾಗಿ ಪ್ರಾಕೃತಿಕವಾಗಿ ಸನ್ನಿವೇಶಗಳನ್ನ ಹಕ್ಕಿಗೆ ಹೋಲಿಸಿ ಅವರು ಪದ್ಯವನ್ನ ಹೇಳಿದಾರ. ತುಂಬಾ ಅರ್ಥಗರ್ಭಿತವಾದಂತಹ ಪದ್ಯ, ತುಂಬಾ ಅತ್ಯಂತ ಸ್ವಾರಸ್ಯಕರವಾಗಿ ಈ ಪದ್ಯವನ್ನ ಮೂಡ್ಬಂದೈತಿ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ನಾವೇನ್ ಮಾಡಿದೀವಿ ಇಂದಿನ ತರಗತಿಯಲ್ಲಿ ಈ ಬಿಡುಗಡೆಯ ಹಾಡು ಅನ್ನುವಂತಹ ಪದ್ಯದ ಅರ್ಥವನ್ನ, ಕವಿಗಳ ಪರಿಚಯವನ್ನ ಹಾಗೂ ಪದಗಳ ಸಾರಾಂಶವನ್ನು ನೋಡಿದ್ವಿ. ಮುಂದಿನ ತರಗತಿಯಲ್ಲಿ ನಾವು ಈ ಪದ್ಯ ಭಾಗದ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ. ನಿಮಗೆ ಏನಾದ್ರೂ ಇಲ್ಲಪ್ಪ ಅಂತಂದ್ರೆ ಕಮೆಂಟ್ ಬಾಕ್ಸ್ದಲ್ಲಿ ತಿಳಿಸ್ರಿ, ತಿಳಿಸುವಂತ ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.